ಮುದ್ದು ಪುಟಾಣಿಗಳೇ, ಇಂದು ನಾವು ಚಿಗುರು ಪಾಠದ ಅಭ್ಯಾಸವನ್ನು ಕಲಿಯೋಣ. ಅಭ್ಯಾಸದಲ್ಲಿರುವ ಪ್ರಶ್ನೆಗಳ ಉತ್ತರಗಳನ್ನು ಒಂದೊಂದಾಗಿ ಹೇಳ್ತಾ ಹೋಗಿ. ಅ ಪ್ರಶ್ನೆಯಲ್ಲಿ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರ ಬರೆಯಿ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಒಂದು ವಾಕ್ಯದಲ್ಲಿ ಉತ್ತರ ಬರೆಯುವುದೆಂದರೆ ಚುಟುಕಾಗಿ ಉತ್ತರವನ್ನು ಬರೆಯುವಂಥದ್ದು. ಪ್ರಶ್ನೆ 1, ಶಾಲಾ ಪತ್ರಿಕೆಯ ಹೆಸರೇನು? ಶಾಲಾ ಪತ್ರಿಕೆಯ ಹೆಸರು ಏನು ಓದಿದ್ರಿ ನೀವು ಪಾಠದಲ್ಲಿ? ಹೇಳಿ ನೋಡೋಣ. ಶಾಲಾ ಪತ್ರಿಕೆಯ ಹೆಸರು ಚಿಗುರು. ಸರಿಯಾಗಿ ಊಹಿಸಿದ್ರಿ. ಎರಡನೇ ಪ್ರಶ್ನೆ, ನಮ್ಮ ನಾಡ ಹಬ್ಬ ಯಾವುದು? ನಮ್ಮ ನಾಡ ಹಬ್ಬದ ಹೆಸರು ಏನು ಹೇಳ್ತೇವೆ? ನಾಡ ಹಬ್ಬವನ್ನು ಏನಂತ ಕರಿತೇವೆ? ನಮ್ಮ ನಾಡ ಹಬ್ಬ ದಸರಾ. ನಾವು ಬೇರೆ ಬೇರೆ ಹಬ್ಬಗಳನ್ನು ಆಚರಿಸ್ತೇವೆ, ಆದರೆ ನಾಡ ಹಬ್ಬವಾಗಿ ಆಚರಿಸುವಂಥದ್ದು ದಸರಾ. ಮೂರನೇ ಪ್ರಶ್ನೆ, ಹಣ್ಣುಗಳ ರಾಜ ಯಾರು? ಯಾವ ಹಣ್ಣನ್ನು ಹಣ್ಣುಗಳ ರಾಜ ಅಂತ ಕರೀತಾರೆ? ನಿಮ್ಗೆಲ್ರಿಗೂ ತುಂಬ ಇಷ್ಟವಾಗಿರುವಂಥ ಹಣ್ಣು. ಸರಿಯಾಗಿ ಹೇಳಿದ್ರಿ, ಹಣ್ಣುಗಳ ರಾಜ ಮಾವು. ನಾಲ್ಕನೇ ಪ್ರಶ್ನೆ, ವಿವೇಕಾನಂದರ ಬಾಲ್ಯದ ಹೆಸರೇನು? ವಿವೇಕಾನಂದರು ಅವರ ಪೂರ್ವಾಶ್ರಮದಲ್ಲಿ, ಅಂದರೆ ವಿವೇಕಾನಂದ ಆಗುವ ಮುಂಚೆ ಅವರಿಗೆ ಬಾಲ್ಯದಲ್ಲಿ ಇದ್ದಂತಹ ಹೆಸರೇನು? ಹೌದು, ನರೇಂದ್ರ ಅವರ ಮೊದಲಿನ ಹೆಸರು. ವಿವೇಕಾನಂದರ ಬಾಲ್ಯದ ಹೆಸರು ನರೇಂದ್ರ. ನೋಡಿದ್ರಲ್ಲ ಮಕ್ಕಳೇ, ಚುಟುಕಾಗಿ ಹೇಗೆ ಪ್ರಶ್ನೋತ್ತರವನ್ನ ಬರೆಯುವುದೆಂದು ನಿಮ್ಮ ಪುಸ್ತಕದಲ್ಲಿ ಸುಂದರವಾಗಿ ಈ ಉತ್ತರಗಳನ್ನು ಬರೆದಿಟ್ಟುಕೊಳ್ಳಿ. ಐದನೇ ಪ್ರಶ್ನೆ, ಜೋಗ ಜಲಪಾತ ಎಲ್ಲಿದೆ? ಜೋಗ ಜಲಪಾತ ಸಾಗರ ತಾಲೂಕಿನ ಜೋಗ ಎಂಬ ಹಳ್ಳಿಯಲ್ಲಿದೆ. ಆರನೇ ಪ್ರಶ್ನೆ, ಈ ಪತ್ರಿಕೆಯಲ್ಲಿ ಸತೀಶ ಬರೆದಿರುವ ಲೇಖನದ ಹೆಸರೇನು? ಚಿಗುರು ಪತ್ರಿಕೆಯಲ್ಲಿ ಸತೀಶ ಒಂದು ಲೇಖನವನ್ನು ಬರೆದಿದ್ನಲ್ಲ, ಅದರ ಹೆಸರೇನು ಹೇಳಿ ನೋಡೋಣ. ಸತೀಶ ಬರೆದಿರುವ ಲೇಖನದ ಹೆಸರು ಜಲಪಾತ. ಅವನು ಜೋಗದ ಬಗ್ಗೆ ಬರೆದಿದ್ನಲ್ಲ, ಅದಕ್ಕೆ ಕೊಟ್ಟಂತಹ ಹೆಸರು ಜಲಪಾತ. ಏಳನೇ ಪ್ರಶ್ನೆ, ಚಿಗುರು ಪತ್ರಿಕೆಯಲ್ಲಿ ನಿನಗೆ ಇಷ್ಟವಾದ ಬರೆಹ ಯಾವುದು? ಅಷ್ಟು ಲೇಖನಗಳಲ್ಲಿ ಯಾವ ಬರೆಹ ನಿನಗೆ ತುಂಬ ಇಷ್ಟವಾಯಿತು? ನಿಮಗೆ ಯಾವುದು ಇಷ್ಟನೋ ಆ ಹೆಸರನ್ನು ಬರಿಬೋದು. ಆದರೆ ನನಗೆ ಇಲ್ಲಿ ಇಷ್ಟವಾದದ್ದನ್ನು ನಾನು ಬರಿತಾ ಇದ್ದೇನೆ. ಚಿಗುರು ಪತ್ರಿಕೆಯ ಮನೆಮದ್ದು ಈ ಬರಹ ನನಗೆ ತುಂಬ ಇಷ್ಟ.
ಯಾಕೆಂದರೆ ಔಷಧಗಳ ಬಗ್ಗೆ ನಮಗೆ ಅಲ್ಪ ಸ್ವಲ್ಪ ಅರಿವಿರಬೇಕು. ಇದು ಮನೆ ಮದ್ದು, ಮನೆಯಲ್ಲಿ ತತ್ಕ್ಷಣಕ್ಕೆ ಬೇಕಾಗುವಂತಹ ಒಂದು ಔಷಧಿ. ಆದ್ದರಿಂದ ಈ ಬರಹ ನನಗೆ ತುಂಬ ಇಷ್ಟ. ನಿಮಗೂ ಕೂಡ ಬೇರೆ ಬೇರೆ ಬರಹಗಳು ಇಷ್ಟವಾಗ್ತವೆ. ಗಾದೆ ಮಾತುಗಳು, ನಗೆಹನಿಗಳು, ಅವುಗಳನ್ನು ನೀವು ಬರೆಯಬಹುದು. ಮುಂದಿನ ಪ್ರಶ್ನೆಯಲ್ಲಿ ಚಿಗುರು ಪತ್ರಿಕೆಯ ಲೇಖಕರ ಹೆಸರನ್ನ ಒಂದು ಕಡೆ ಬರೆದಿದ್ದಾರೆ, ಲೇಖನದ ಹೆಸರನ್ನ ಇನ್ನೊಂದು ಕಡೆ ಕೊಟ್ಟಿದ್ದಾರೆ. ಈ ಎರಡು ಗುಂಪುಗಳನ್ನ ಅ ಪಟ್ಟಿ ಮತ್ತು ಬ ಪಟ್ಟಿಯನ್ನ ಕೊಟ್ಟಿದ್ದಾರೆ. ಇವುಗಳನ್ನ ಹೊಂದಿಸಬೇಕು ನಾವು, ಅಂದ್ರೆ ಹೊಂದಿಸಿ ಬರೆ. ಅ ಪಟ್ಟಿ ಮತ್ತು ಬ ಪಟ್ಟಿಯಲ್ಲಿರುವ ಸರಿಯಾದ ಕ್ರಮದಲ್ಲಿ ಇವುಗಳನ್ನು ಹೊಂದಿಸಿ ಬರಿಬೇಕು. ಯಾವುದು ಸರಿಯಾಗಿರ್ತದೆ? ಈಗ ಅವರ ಹೆಸರುಗಳು, ಲೇಖಕರು ಅಂದ್ರೆ ಇಲ್ಲಿ ಚಿಗುರು ಪತ್ರಿಕೆಯಲ್ಲಿ ಲೇಖನಗಳನ್ನ ಬರೆದಿರುವಂಥವ್ರು. ಮೊದಲನೇದು ಮಾಲಾ, ಲೇಖಕರ ಹೆಸರು ಮಾಲಾ. ಎರಡನೇದು ಥಾಮಸ್, ಮೂರನೇದು ಬೇಗಂ, ವಿನಾಯಕ. ಹೀಗೆ ನಾಲ್ಕು ಲೇಖಕರ ಹೆಸರನ್ನು ಕೊಟ್ಟಿದ್ದಾರೆ. ಅವರ ಲೇಖನದ ಹೆಸರುಗಳು ಸ್ವಾಮಿ ವಿವೇಕಾನಂದ, ನಿಮಗಿದು ತಿಳಿದಿರಲಿ, ನಾಡಹಬ್ಬ, ಗಾದೆ. ಇವಿಷ್ಟು ಲೇಖನಗಳನ್ನು ನಾವು ಓದಿದ್ದೇವೆ. ಅದನ್ನು ಯಾರ್ಯಾರು ಬರೆದಿದ್ದಾರೆ ಅಂತ ಹೊಂದಿಸಿ ಇಲ್ಲಿ ಕೊಟ್ಟಿರುವಂತಹ ಖಾಲಿ ಜಾಗದಲ್ಲಿ ಒಂದನೇ ಪ್ರಶ್ನೆ ಅಂದರೆ ಮಾಲ ಬರೆದಿರುವ ಲೇಖನದ ಹೆಸರನ್ನ ಇಲ್ಲಿ ಬರೆಯೋಣ. ಶುರು ಮಾಡೋಣ ಮಕ್ಕಳೇ. ಮಾಲ ಬರೆದಿರುವಂಥದ್ದು ನಿಮಗಿದು ತಿಳಿದಿರಲಿ. ಎಲ್ಲಿ ಬರಿಬೇಕು? ಈ ಜಾಗದಲ್ಲಿ ನಾವು ನಿಮಗಿದು ತಿಳಿದಿರಲಿ ಅಂತ ಬರಿಬೇಕು. ಎರಡನೇದು ಥಾಮಸ್. ಥಾಮಸ್ ಬರೆದಿರುವ ಲೇಖನ ಯಾವುದು? ನಾಡ ಹಬ್ಬ. ಇಲ್ಲಿ ನಾಡ ಹಬ್ಬ ಅಂತ ಬರಿಬೇಕು. ಮೂರನೇದು ಬೇಗಂ. ಬೇಗಂ ಬರೆದಿರುವಂಥದ್ದು ಗಾದೆಗಳು. ಈ ಗಾದೆ ಮಾತನ್ನ ಹೇಗೆ ಬರೆದಿದ್ದಾಳೆ ನೀವು ಈಗಾಗಲೇ ಓದಿದ್ದೀರಿ. ಬೇಗಂ ಗಾದೆ. ವಿನಾಯಕ ಏನ್ ಬರೀತಾನೆ? ಸ್ವಾಮಿ ವಿವೇಕಾನಂದ. ಸ್ವಾಮಿ ವಿವೇಕಾನಂದರ ಬಗ್ಗೆ ವಿನಾಯಕ ಒಂದು ಲೇಖನವನ್ನು ಬರೆದಿದ್ನಲ್ಲ, ಅದು ಇಲ್ಲಿ ನಾವು ಹೊಂದಿಸಿ ಬರೆಯೋಣ. ಸಾಮರ್ಥ್ಯಾಧಾರಿತ ಚಟುವಟಿಕೆ. ಈ ಹೇಳಿಕೆಗಳಲ್ಲಿ ಸರಿಯಾದುದಕ್ಕೆ ಸರಿ ಗುರುತು, ಈ ಗುರುತನ್ನು ಹಾಕಬೇಕು. ತಪ್ಪಾಗಿದ್ದರೆ ತಪ್ಪು ಗುರುತನ್ನು, ಅಂದರೆ ಈ ಇಂಟು ಗುರುತನ್ನು ಹಾಕಬೇಕು. ಟ್ರೂ ಆರ್ ಫಾಲ್ಸ್ ಅಂತ ನೀವು ಇಂಗ್ಲಿಷ್ನಲ್ಲಿ ಕಲಿತೀರಲ್ಲ, ಅದೇ ರೀತಿ ಇಲ್ಲಿ ಸರಿ ಅಥವಾ ತಪ್ಪು. ಮೊದಲನೇ ಪ್ರಶ್ನೆ, ತಪ್ಪಿಲ್ಲದೆ ಚೆನ್ನಾಗಿ ಕಾಣುವ ರೀತಿಯಲ್ಲಿ ಬರೆಯಬೇಕು. ನಾವು ಬರೆದ ಅಕ್ಷರಗಳು ತಪ್ಪಾಗಿದ್ರೆ ಯಾರಿಗೆ ಓದ್ಲಿಕ್ಕಾಗ್ತದೆ? ಹಾಗಾಗಿ ಸರಿಯಾಗಿ ತಪ್ಪಿಲ್ಲದೆ ಬರೀಬೇಕು. ಆದ್ರಿಂದ ಈ ವಾಕ್ಯ ಸರಿಯಾಗಿದೆ ಅಲ್ಲ ಮಕ್ಕಳೇ, ಹಾಗಾಗಿ ಸರಿ ಅಂತ ಇಲ್ಲಿ ನಾವು ನಮೂದಿಸೋಣ. ಗುರುತಿಸಿ, ಈ ಚಿಹ್ನೆಯನ್ನು ಗುರುತಿಸಿ ಬರೆಯೋಣ. ಸುಲಭವಾಗಿ ಓದಲು ಮತ್ತು ಓದಿದ್ದು ಅರ್ಥವಾಗುವಂತೆ ಬರೆಯಬೇಕು. ಸರಿಯಲ್ಲ ಮಕ್ಕಳೇ? ಓದುವುದನ್ನು ನಾವು ಯಾವುದನ್ನು ಓದ್ತೇವೋ ಅದನ್ನು ಸುಲಭವಾಗಿ ಓದಬೇಕು. ಅಕ್ಷರಗಳು ಸುಂದರವಾಗಿದ್ದರೆ ಓದಲಿಕ್ಕೆ ಸುಲಭ. ಹಾಗಾಗಿ ಅರ್ಥವಾಗುವಂತೆ ನಾವು ಬರೆಯಬೇಕು. ಈ ಪ್ರಶ್ನೆಗೆ ಕೂಡ ನಾವು ಸರಿ ಅಂತ ಒಂದು ಮಾರ್ಕನ್ನು ಹಾಕೋಣ, ಸರಿ ಗುರುತನ್ನು ಹಾಕೋಣ. ಮೂರನೇದು, ಪದಗಳಲ್ಲಿನ ಅಕ್ಷರಗಳನ್ನು ಒಂದೇ ಗಾತ್ರದಲ್ಲಿ ಬರೆಯಬಾರದು. ಅಂದರೆ ಒಂದು ಸಣ್ಣ ಒಂದು ದೊಡ್ಡ ಬರಿಬೇಕಾ? ಒಂದು ಅಕ್ಷರವು ಸಣ್ಣದಾಗಿರ್ಬೇಕು, ಒಂದು ದೊಡ್ಡದ ಅಕ್ಷರ ಬರೆದಿರ್ಬೇಕಾ? ಇಲ್ಲ ಅಲ್ವಾ? ಹಾಗಾದ್ರೆ ಇದು ಈ ವಾಕ್ಯ ತಪ್ಪು. ನಾಲ್ಕನೇದು, ಪದದಲ್ಲಿನ ಅಕ್ಷರಗಳು ಒಂದಕ್ಕೊಂದು ತಾಕದಂತೆ ಹಾಗೂ ನಡುವೆ ಸ್ಥಳ ಬಿಡದಂತೆ ಬರೆಯಬೇಕು. ಒಂದು ಪದ ಅಂದರೆ ಈ ಒಂದು ಪದದಲ್ಲಿ ನಾವು ಅಕ್ಷರಗಳನ್ನು ಹೇಗೆ ಬರೀಬೇಕು? ದೂರ ದೂರ ಬರೀಬೇಕು ಅಥವಾ ಒಂದರ ಮೇಲೊಂದು ಅಕ್ಷರಗಳನ್ನು ಬರಿಬೇಕು? ಆ ಅಕ್ಷರಗಳನ್ನು ತುಂಬ ದೂರನೂ ಬರಿಬಾರ್ದು, ಒಂದರ ಮೇಲೊಂದು ಕೂಡ ಬರೆಯಬಾರ್ದು. ಸ್ಥಳ ಬಿಡದಂತೆ ಬರೆಯಬೇಕು ಹಾಗೂ ಒಂದಕ್ಕೊಂದು ತಾಕದಂತೆ ಅವುಗಳನ್ನು ಬರೆಯಬೇಕು. ಹಾಗಾದ್ರೆ ಇದು ಸರಿಯಾಗಿದೆ ಅಲ್ಲ? ಐದನೇದು, ಪದಗಳ ನಡುವೆ ಸ್ಥಳವನ್ನು ಬಿಡದೆ ಬರೆಯಬೇಕು. ಪದಗಳ ನಡುವೆ ಸ್ಥಳ ಬಿಡಬೇಕಾ? ಇಲ್ಲಿ ಒಂದು ಪದ ಇದೆ, ಪದಗಳ ಇದೊಂದು ಪದ, ನಡುವೆ ಇನ್ನೊಂದು ಪದ, ಎಲ್ಲವನ್ನ ಒಟ್ಟು ಸೇರಿಸಿ ಬರೆದ್ರೆ ಅರ್ಥ ಆಗ್ತದಾ? ಇಲ್ಲ. ಹಾಗಾದ್ರೆ ಇದು ತಪ್ಪು. ಅಕ್ಷರ ಹಾಗೂ ಸಾಲುಗಳು ಓರೆಯಾಗಿರಬಾರದು, ಅಂದರೆ ನೇರವಾಗಿರಬೇಕು. ಅಕ್ಷರ ಮತ್ತು ಸಾಲುಗಳು ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಇರಬೇಕಾ? ಇಲ್ಲ ಅಲ್ವಾ? ಹಾಗಾಗಿ ಇದು ಸರಿಯಾಗಿದೆ. ಆ ಪ್ರಶ್ನೆಯಲ್ಲಿ ಈ ಸಾಲುಗಳನ್ನು ಸರಿಯಾದ ರೀತಿಯಲ್ಲಿ ಬರೆ. ಇಲ್ಲಿ ಪದಗಳನ್ನೇನೋ ಕೊಟ್ಟಿದ್ದಾರೆ, ಆದರೆ ಅವುಗಳ ಜೋಡಣೆ ಸರಿಯಾಗಿಲ್ಲ. ಮೊದಲು ಓದ್ಕೊಳ್ಳೋಣ. ಮೊದಲನೇದು ನಾಡ ನಮ್ಮ ಹಬ್ಬ ದಸರಾ. ಇಲ್ಲಿ ಜಂಬಲ್ಡ್ ವರ್ಡ್ಸ್ ಅಂತ ಕರಿಬೋದು. ವರ್ಡ್ಸನ್ನು ಅಂದರೆ ಪದಗಳನ್ನು ಆ ಕಡೆ ಈ ಕಡೆ ಮಾಡಿ ಕೊಟ್ಟಿದ್ದಾರೆ. ಇದನ್ನು ನಾವು ಸರಿಯಾಗಿ ಹೇಗೆ ಬರಿಬಹುದು? ನಾಡ ನಮ್ಮ ಹಬ್ಬ ದಸರಾ, ನಮ್ಮ ನಾಡ ಹಬ್ಬ ದಸರಾ. ಸರಿಯಾಗಿ ಹೇಳಿದ್ರಿ, ನಮ್ಮ ನಾಡ ಹಬ್ಬ ದಸರಾ. ಮಾತು ಜಗಳವಿಲ್ಲ ಬಲ್ಲವನಿಗೆ. ಈಗಾಗಲೇ ಗುರುತಿಸಿ ಆಯ್ತು ನೀವು, ಮಾತು ಬಲ್ಲವನಿಗೆ ಜಗಳವಿಲ್ಲ. ರಾಜ್ಯ ನಮ್ಮ ಕರ್ನಾಟಕ. ಎಷ್ಟು ಬೇಗ ತಿಳಿತಲ್ಲ ಇದ್ರ ಉತ್ತರ, ನಮ್ಮ ರಾಜ್ಯ ಕರ್ನಾಟಕ. ಹಣ್ಣುಗಳ ಮಾವು ರಾಜ, ಹಣ್ಣುಗಳ ರಾಜ ಮಾವು. ತಿಳಿತಲ್ಲ ಮಕ್ಕಳೇ ಹೇಗೆ ಸರಿಯಾದ ರೀತಿಯಲ್ಲಿ ಬರೆಯುವುದಂತ? ನಿಮ್ಮ ಪುಸ್ತಕದಲ್ಲಿ ಸುಂದರವಾಗಿ ಬರ್ಕೊಳ್ಳಿ.
ಚಿಗುರು ಪತ್ರಿಕೆಯಲ್ಲಿರುವ ಸುಭಾಷಿತವನ್ನು ನೀನು ಒಂದು ಅಂಕಣದಲ್ಲಿ ಬರೆ, ಮತ್ತೊಂದರಲ್ಲಿ ಸ್ನೇಹಿತರಿಂದ ಬರೆಸು, ನಂತರ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಇಲ್ಲಿ ನಿನ್ನ ಹೆಸರು ಬರಿಬೇಕು, ನಿಮ್ಮ ಹೆಸರನ್ನು ಬರೀರಿ ಹಾಗೂ ನಿಮ್ಮ ಗೆಳೆಯ ಅಥವಾ ಗೆಳತಿಯ ಹೆಸರನ್ನು ಇಲ್ಲಿ ಬರಿಬೇಕು. ಇಬ್ಬರು ಏನು ಮಾಡಬೇಕು? ಚಿಗುರು ಪತ್ರಿಕೆಯ ಸುಭಾಷಿತವನ್ನು ಒಂದು ಕಡೆ ಒಂದು ಪುಸ್ತಕದಲ್ಲಿ ಬರೀಬೇಕು. ಇಬ್ಬರಿಗೂ ಕಾಂಪಿಟಿಷನ್ ಈಗ. ಆಮೇಲೆ ನಿಮ್ಮ ಹೆಸರು, ನೀವು ಯಾರ ಜೊತೆ ಕಾಂಪೀಟ್ ಮಾಡ್ತಿದ್ದೀರಿ ಅಂತ ಗೊತ್ತಾಗಬೇಕಲ್ಲ, ಗೆಳೆಯ ಅಥವಾ ಗೆಳತಿಯ ಹೆಸರನ್ನ ಇಲ್ಲಿ ಬರೆದಿಟ್ಕೊಳ್ಳಿ. ಆ ನಂತರ ಬರೆದಾದ ನಂತರ ಈ ಮೂರು ಪ್ರಶ್ನೆಗಳಿಗೆ ಉತ್ತರ ಹೇಳಿ. ಯಾರ ಬರೆಹ ಚೆನ್ನಾಗಿದೆ ಸರಿಯಾಗಿ ನೋಡ್ಕೊಂಡು ಹೇಳಬೇಕು. ಬೇರೆಯವ್ರ ಹತ್ರ ನೀವು ಕೇಳ್ಬೋದು, ನಿಮ್ಮ ಶಿಕ್ಷಕಿ ಅಥವಾ ಶಿಕ್ಷಕರ ಹತ್ರ ಕೇಳಿ ಯಾರ ಬರಹ ಚೆನ್ನಾಗಿದೆ ಅಂತ ಇಲ್ಲಿ ನಮೂದಿಸಿ. ನಿಮ್ಮ ಬರಹ ಚೆನ್ನಾಗಿದ್ರೆ ನಿಮ್ಮ ಬರಹದ ಹೆಸರನ್ನ ಬರೀರಿ, ನಿಮ್ಮ ಹೆಸರನ್ನ ಬರೀರಿ. ಅಥವಾ ನಿಮ್ಮ ಗೆಳೆಯ ಗೆಳತಿಯ ಹೆಸರನ್ನು ಕೂಡ ಇಲ್ಲಿ ಬರಿಬೇಕಾದ್ರೆ ಅವರ ಬರಹ ನಿಮ್ಮ ಬರಹಕ್ಕಿಂತ ಚೆನ್ನಾಗಿರ್ಬೇಕು. ಬರಹ ಚೆನ್ನಾಗಿದೆ ಎನ್ನಲು ಒಂದು ಕಾರಣ ಕೊಡು. ನಮಗೆ ಯಾವ ಯಾವ ಸಂದರ್ಭದಲ್ಲಿ ಬರೆದದ್ದು ಸುಂದರವಾಗಿ ಕಾಣ್ತದೆ ಅಥವಾ ಚೆನ್ನಾಗಿ ಕಾಣ್ತದೆ? ನೀವು ಬರೆಯುವಂಥದ್ದು ಒಂದೇ ಒಂದು ವಿಷಯ, ಸುಭಾಷಿತವನ್ನ ಇಬ್ಬರೂ ಬರಿತೀರಿ. ಅದರಿಂದ ಬರಹ ಚೆನ್ನಾಗಿದೆ ಎಂದು ಕಾಣಲು ಒಂದೇ ಒಂದು ಕಾರಣ ಅಂದರೆ ಅಕ್ಷರಗಳು ಸುಂದರವಾಗಿರಬೇಕು. ಅಕ್ಷರಗಳ ನಡುವೆ ಹೇಗೆ ಜಾಗವನ್ನು ಬಿಟ್ಟಿದ್ದಾರೆ ಎಲ್ಲವನ್ನ ನೋಡಿಕೊಂಡು ಆ ಬರಹ ಚೆನ್ನಾಗಿದೆಯೋ ಇಲ್ವೋ ಎಂದು ಅದನ್ನು ಗುರುತಿಸ್ಬೋದು. ಅದಕ್ಕೆ ಕಾರಣವನ್ನು ಕೊಡಬೇಕು. ಯಾವ ರೀತಿ ಬರೆದಿದ್ದಾರೆ, ಸುಂದರವಾಗಿ ಬರೆದಿದ್ದಾರೆ, ಗೆರೆಗಳ ನಡುವೆ ಯಾವ ರೀತಿ ಸ್ಥಳವನ್ನು ಬಿಟ್ಟಿದ್ದಾರೆ ಎಲ್ಲವನ್ನ ನೋಡಿಕೊಂಡು ಅದಕ್ಕೆ ಕಾರಣವನ್ನು ನೀವು ಬರೆಯಿರಿ. ಬರಹ ಚೆನ್ನಾಗಿಲ್ಲ ಎನ್ನಲು ಒಂದು ಕಾರಣ ಕೊಡು. ಯಾಕೆ ಚೆನ್ನಾಗಿಲ್ಲ? ಈಗ ಒಬ್ಬರ ಬರಹ ಚೆನ್ನಾಗಿರ್ತದೆ, ಇನ್ನೊಬ್ಬರ ಬರಹ ಚೆನ್ನಾಗಿರುವುದಿಲ್ಲ ಅಂದರೆ ಯಾಕೆ ಚೆನ್ನಾಗಿಲ್ಲ? ಅಕ್ಷರಗಳು ಸುಂದರವಾಗಿಲ್ಲದೆ ಇರ್ಬೋದು, ಅಥವಾ ಪದಗಳ ನಡುವೆ ಸ್ಥಳ ಬಿಡದೇ ಇದ್ದಿರಬಹುದು, ಅಥವಾ ಒಂದರ ಮೇಲೊಂದು ಅಕ್ಷರ ಇದ್ದಿರಬಹುದು, ಅಥವಾ ಅಕ್ಷರಗಳೇ ಓದಲು ಬಾರದೇ ಇರುವಂತಹ ಅಕ್ಷರಗಳ ತರಹ ಕಾಣಬಹುದು. ಈ ಎಲ್ಲ ಕಾರಣಗಳಲ್ಲಿ ಯಾವುದಾದ್ರೂ ಒಂದು ಕಾರಣ ಇದ್ದಿರಲೇಬೇಕು. ಬರಹ ಚೆನ್ನಾಗಿಲ್ಲ ಅಂದರೆ ಈ ಕಾರಣಗಳನ್ನು ನೀವು ಕೊಡ್ಬೋದು. ಈ ವಾಕ್ಯಗಳನ್ನು ನಕಲು ಮಾಡು ಅಂದರೆ ಇಲ್ಲಿ ಕೊಟ್ಟಿರುವುದನ್ನೇ ಪುನಃ ಬರೆಯುವಂಥದ್ದು. ನೀವು ಸುಂದರವಾಗಿ ಬರೆಯಲಿ ಅನ್ನುವ ಉದ್ದೇಶ ಅಷ್ಟೇ. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ? ಕೋಗಿಲೆಯ ಗಾನ ಇಂಪು. ಇದನ್ನು ಹೇಳ್ತಾ ಹೇಳ್ತಾ ಬರೀಬೇಕು. ಇಲ್ಲಿ ಮೂರು ಗೆರೆಗಳನ್ನು ಕೊಟ್ಟಿದ್ದಾರೆ. ಸುಂದರವಾಗಿ ಈ ಗೆರೆಗಳಲ್ಲಿ ಕೋಗಿಲೆಯ ಗಾನ ಇಂಪು ಅಂತ ಬರೆಯೋಣ. ಕೋಗಿಲೆಯ ಗಾನ ಇಂಪು ಹೇಳ್ತಾ ಬರಿಬೇಕು.
ಎಷ್ಟು ಬಾರಿ ಬರಿಬೇಕು? 3 ಬಾರಿ ಇಲ್ಲಿ ಬರಿಬೇಕು. ಮುಂದಿನದ್ದು ಮಾಡಿದ್ದುಣ್ಣೋ ಮಹಾರಾಯ. ಏನಿದು ಮಾಡಿದ್ದುಣ್ಣೋ ಮಹಾರಾಯ ಎಂದರೆ? ಇದೊಂದು ಗಾದೆ ಮಾತು. ಇದನ್ನು ಕೂಡ 3 ಬಾರಿ ಗೆರೆಯಲ್ಲಿ ಬರೆಯೋಣ. ಮಾಡಿದ್ದುಣ್ಣೋ ಮಹಾರಾಯ. ಈ ರೀತಿ ನಿಮ್ಮ ಪುಸ್ತಕದಲ್ಲಿ ಬರೆದಿಟ್ಕೊಳ್ಳಿ. ಈ ಕಮಾನಿನಲ್ಲಿ ನಿನ್ನ ಹೆಸರನ್ನು ಬರೆ. ಯಾವ ರೀತಿ ಬರಿಬೇಕು? 2 ಗೆರೆಗಳ ನಡುವೆ ನಿಮ್ಮ ಹೆಸರನ್ನ ಸತೀಶ ಅಂತಿದ್ರೆ ಇಲ್ಲಿ ಸುಂದರವಾಗಿ ಸತೀಶ ಅಂತ ಬರಿಬೇಕು. ನಿಮ್ಮ ಅಕ್ಷರಗಳು ಎಷ್ಟಿವೆ ಅಂತ ನೋಡಿಕೊಂಡು ಆಮೇಲೆ ನಿಮ್ಮ ಹೆಸರು ದೊಡ್ಡದಾಗಿದ್ರೆ ಇಲ್ಲಿಂದ ಶುರು ಮಾಡಿ, ಚಿಕ್ಕದಾಗಿದ್ರೆ 3-4 ಅಕ್ಷರಗಳಿದ್ರೆ ಸ್ವಲ್ಪ ಮಧ್ಯದಿಂದ ಶುರು ಮಾಡಿ. ಚುಕ್ಕಿ ಚಿನ್ನ ಶಾಲಾ ಪತ್ರಿಕೆಗೆ 3 ಸಾಲುಗಳ ಒಂದು ಲೇಖನವನ್ನು ಶುದ್ಧ ಬರಹದಲ್ಲಿ ಬರೆ. ಇದು ಚುಕ್ಕಿ ಚಿನ್ನ ಅಂದರೆ ಒಂದು ಶಾಲೆಯ ಪತ್ರಿಕೆಯ ಹೆಸರು. ಅದಕ್ಕೊಂದು ಲೇಖನವನ್ನು ನೀವು ಬರೀಬೇಕು. ಅದರಲ್ಲಿ ಎಷ್ಟು ಸಾಲುಗಳಿರಬೇಕು? 3 ಸಾಲುಗಳಿರಬೇಕು. ಹಾಗೂ ನಿಮ್ಮ ಶುದ್ಧ ಬರಹದಲ್ಲಿ ಅದನ್ನು ಬರೀಬೇಕು. ಅಂದರೆ ಟೈಪ್ ಮಾಡೋದಲ್ಲ, ನಿಮ್ಮ ಅಕ್ಷರಗಳನ್ನು ಅವರಿಗೆ ಕಳಿಸಬೇಕು. ಚುಕ್ಕಿ ಚಿನ್ನ ಶಾಲಾ ಪತ್ರಿಕೆಗೆ ಲೇಖನವನ್ನು ಬರೆಯುವ ಮಕ್ಕಳೇ, ಇದು ನಾನು ಬರೆದಿರುವಂತಹ ಲೇಖನ. ನೀವು ಬೇಕಾದರೆ ಬೇರೆ ಲೇಖನವನ್ನು ಬರೀಬಹುದು. ಇಲ್ಲಿ ಶಿಶುಗೀತೆಯೊಂದನ್ನು ನಾನು ಬರೆದಿದ್ದೇನೆ. ಆಡಿಬಾ ಎನಕಂದ ಅಂಗಾಲ ತೊಳೆದೇನ ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರ ಮಾರಿ ತೊಳೆದೇನ. ಅಂದರೆ ಇದು ಸಂಗ್ರಹ ಗೀತೆ, ಯಾರೋ ಬರೆದದ್ದು. ಅಂದರೆ ಶಿಶುಗೀತೆ ಅಂದರೆ ಮಕ್ಕಳಿಗೆ ನಾವು ಹಾಡುವಂತಹ ಒಂದು ಪದ್ಯ. ಇದನ್ನು ಶುದ್ಧ ಬರಹದಲ್ಲಿ ಕೂಡ ನೀವು ಕೂಡ ಇದನ್ನೇ ಬರೀಬಹುದು. ಅದರಿಂದ 3 ಸಾಲುಗಳ ಒಂದು ಲೇಖನವನ್ನು ಇಲ್ಲಿ ನಿಮಗೆ ಕೊಡಲಾಗಿದೆ. ಅದೇ ರೀತಿ ನೀವು ನಿಮ್ಮದೇ ಲೇಖನವನ್ನು ಬರೀಬಹುದು. ಉದಾಹರಣೆಗೆ ಗಾದೆ ಮಾತು ಬರೀಬಹುದು, ನಗೆಹನಿ ಬರೀಬಹುದು. ಹಾಗೆ ನಿಮ್ಮ ಲೇಖನ ಯಾವುದಾದ್ರೂ ಮನೆ ಮದ್ದು ಗೊತ್ತಿರಬಹುದು ನಿಮಗೆ, ಅದನ್ನು ಬರೀಬಹುದು, ಸುಭಾಷಿತ ಬರೀಬಹುದು. ಯಾವುದೇ ಒಂದು ಲೇಖನವನ್ನು ನಿಮ್ಮ ಪುಸ್ತಕದಲ್ಲಿ ಬರೆಯಿರಿ. ನಿಮ್ಗೆ ಏನೇನು ಗೊತ್ತಿರಬೇಕು ಈ ಪಾಠ ಕಲಿತ ನಂತರ ಅಂತ ಹೇಳಿದರೆ, ನಿನಗಿದು ತಿಳಿದಿರಲಿ ಅಂದರೆ ಗೊತ್ತಿರಲಿ ನಿಮಗಿದು ಅಂತ. ಕೈ ಬರೆಹದ ಒಂದು ಪದದಲ್ಲಿನ ಯಾವುದೇ ಅಕ್ಷರವನ್ನು ಗುರುತಿಸಲು ಸಾಧ್ಯವಾಗದಿದ್ದಾಗ ಆ ಅಕ್ಷರದ ಹಿಂದಿನ ಮುಂದಿನ ಅಕ್ಷರಗಳನ್ನು ಆಧರಿಸಿ ಅದು ಯಾವ ಅಕ್ಷರ ಎಂದು ಗುರುತಿಸಬಹುದು. ಏನು ಬರೀಲಿಕ್ಕೆ ಹೋಗಿದ್ದಾರೆ ಅಂತ ತತ್ಕ್ಷಣಕ್ಕೆ ನಮಗೆ ಗೊತ್ತಿಲ್ಲ ಅಂದರೆ ಅದರ ಹಿಂದೆ ಮತ್ತು ಮುಂದಿರುವ ಅಕ್ಷರಗಳನ್ನು ನೋಡಿ ನಾವು ಗುರುತಿಸಬಹುದು. ಅದು ಸರಿಯೂ ಆಗಬಹುದು ಅಥವಾ ತಪ್ಪು ಕೂಡ ಆಗಬಹುದು.
ವಾಕ್ಯದಲ್ಲಿನ ಒಂದು ಪದ ಗೊತ್ತಾಗದಿದ್ದರೆ ಆ ಪದದ ಹಿಂದಿನ ಮುಂದಿನ ಪದಗಳನ್ನು ಆಧರಿಸಿ ಅದು ಯಾವ ಪದ ಎಂದು ಗುರುತಿಸಬಹುದು. ಇದು ಕೂಡ ಅಷ್ಟೇ, ಪದವನ್ನು ಗುರುತಿಸುವಂಥದ್ದು. ಒಂದು ವಾಕ್ಯವೇ ಗೊತ್ತಾಗದಿದ್ದರೆ ಆ ವಾಕ್ಯದ ಹಿಂದಿನ ಅಥವಾ ಮುಂದಿನ ವಾಕ್ಯದ ಸಹಾಯದಿಂದ ಗುರುತಿಸಬಹುದು. ತಿಳಿತಲ್ಲ ಮಕ್ಕಳೇ, ಯಾವ ರೀತಿ ವಾಕ್ಯವನ್ನ ಊಹಿಸುವಂಥದ್ದು, ಪದವನ್ನು ಊಹಿಸುವಂಥದ್ದು, ಹಾಗೆ ಅಕ್ಷರವನ್ನು ಕೂಡ ಹೇಗೆ ನಾವು ಊಹಿಸಬಹುದು ಎಂದು ಈ ವಿಷಯದಲ್ಲಿ ನಿಮಗೆ ತಿಳಿಸಿದ್ದಾರೆ. ಆದ್ದರಿಂದ ಇದು ನಿಮಗೆ ಯಾವತ್ತೂ ತಿಳಿದಿರಬೇಕು. ಭಾಷಾಭ್ಯಾಸ ಚಟುವಟಿಕೆಯಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಏನು ಮಾಡಬೇಕು ನೋಡೋಣ. ಈ ಚಿತ್ರಗಳನ್ನು ನೋಡಿ ನಿನಗನಿಸಿದ್ದನ್ನು ಅರ್ಥಪೂರ್ಣ ವಾಕ್ಯದಲ್ಲಿ ಬರೆ. ಅಂದರೆ ನಿಮಗೆ ವಾಕ್ಯ ಮಾಡುವುದು ತಿಳಿಯಲಿ ಎನ್ನುವ ಸಾಮರ್ಥ್ಯವು ಇದರಲ್ಲಿ ಕಾಣ್ತದೆ. ಅಂದರೆ ನೀವು ವಾಕ್ಯ ಮಾಡಬೇಕು. ಹೆಚ್ಚೆಚ್ಚು ವಾಕ್ಯಗಳನ್ನು ಮಾಡಿದಾಗ ನಿಮ್ಮ ಭಾಷೆ ಅಭಿವೃದ್ಧಿಗೊಳ್ತದೆ. ಇಲ್ಲಿ ಏನು ಮಾಡ್ತಾ ಇದ್ದಾಳೆ ಹುಡುಗಿ ಎನ್ನುವುದನ್ನು ಇಲ್ಲಿ ವಾಕ್ಯದಲ್ಲಿ ಬರೆದಿದ್ದಾರೆ. ಹುಡುಗಿ ನೀರನ್ನು ಕುಡಿಯುತ್ತಿದ್ದಾಳೆ. ಸರಿ ಅಲ್ವಾ ಮಕ್ಕಳೇ? ಹುಡುಗಿ ನೀರು ಕುಡಿತಾ ಇದ್ದಾಳಲ್ಲ, ಹಾಗಾಗಿ ಇದನ್ನ ಶುದ್ಧವಾಗಿ ನೀವು ವಾಕ್ಯದ ರೂಪದಲ್ಲಿ ಬರಿಬೇಕು. ಎರಡನೇ ಚಿತ್ರ ನೋಡಿ, ಇಲ್ಲೊಂದು ಗಿಡ ಇದೆ. ಈ ಹುಡುಗ ಏನೋ ಮಾಡ್ತಿದ್ದಾನೆ. ಹಾ, ಸರಿ ಹೇಳಿದ್ರಿ, ಇದು ನೀರು ಹಾಕ್ತಾ ಇದ್ದಾನೆ. ಏನ್ ಬರೆಯೋಣ? ಹುಡುಗ ನೀರು ಹಾಕ್ತಾ ಇದ್ದಾನಲ್ವಾ? ಯಾವುದಕ್ಕೆ ನೀರು ಹಾಕ್ತಾ ಇದ್ದಾನೆ? ಗಿಡಕ್ಕೆ ನೀರು ಹಾಕ್ತಾ ಇದ್ದಾನೆ. ಹಾಗಾಗಿ ಹುಡುಗ ಗಿಡಕ್ಕೆ ನೀರು ಹಾಕುತ್ತಿದ್ದಾನೆ ಅಂತ ಬರೆಯಿರಿ. ಇಲ್ಲಿ ಏನ್ ಮಾಡ್ತಾ ಇದ್ದಾನೆ ಈ ಹುಡುಗ? ಹಲ್ಲುಜ್ತಾ ಇದ್ದಾನಲ್ಲ, ಹುಡುಗ ಹಲ್ಲುಜ್ಜುತ್ತಿದ್ದಾನೆ. ಸರಿಯಾಗಿ ನೋಡ್ಕೊಳ್ಳಿ ಒತ್ತಕ್ಷರವನ್ನ, ಹಲ್ಲುಜ್ಜುತ್ತಿದ್ದಾನೆ. ಮುಂದಿನ ಚಿತ್ರ, ಇಲ್ಲಿ ಬಸ್ ಮತ್ತೆ ಕೆಲವೊಂದು ಪ್ರಯಾಣಿಕರು ಕಾಣ್ತಾ ಇದ್ದಾರೆ. ಬಸ್ ನಿಂತಿದೆ ಅಲ್ಲ ಮಕ್ಕಳೇ, ಅದರಿಂದ ಪ್ರಯಾಣಿಕರು ಬಸ್ಸು ಹತ್ತುತ್ತಿದ್ದಾರೆ ಅಂತ ಬರೆಯೋಣ. ನಿಮಗೇನಾದರೂ ಬೇರೆ ಊಹೆ ಬರ್ತಾ ಇದ್ರೆ ಇಲ್ಲಿ ನೀವು ಈ ಚಿತ್ರವನ್ನ ನೋಡಿ ಇನ್ನೇನಾದರೂ ನಿಮಗನ್ನಿಸಿದ್ರೆ ಅದನ್ನು ಕೂಡ ಅರ್ಥಪೂರ್ಣ ವಾಕ್ಯವಾಗಿದ್ರೆ ಮಾತ್ರ ಇಲ್ಲಿ ಬರೀರಿ. ಇಲ್ಲಿ ಏನ್ ಮಾಡ್ತಾ ಇದ್ದಾಳೆ ಹುಡುಗಿ? ಸ್ಕಿಪ್ಪಿಂಗ್ ಆಡ್ತಾ ಇದ್ದಾಳಲ್ಲ, ಹುಡುಗಿ ಸ್ಕಿಪ್ಪಿಂಗ್ ಮಾಡುತ್ತಿದ್ದಾಳೆ. ಇಲ್ಲಿ ನೋಡಿ, ಯಾವುದೋ ಒಂದು ಪ್ರಾಣಿ ಇದೆ. ಯಾವ್ದಿದು? ಹಾ, ಮೊಲ. ಇದು ಮೊಲ ಹುಲ್ಲು ತಿನ್ನುತ್ತಿದೆ ಅಂತ ಬರೀ.
ಭಾಷಾ ಚಟುವಟಿಕೆಯಲ್ಲಿ ಕೆಲವು ಚಟುವಟಿಕೆಗಳನ್ನು ಕೊಟ್ಟಿದ್ದಾರೆ ನಿಮಗೆ ಇಲ್ಲಿ. ಗಾದೆಗಳನ್ನು ಓದಿ ತಿಳಿ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಅನ್ನುವ ಮಾತಿದೆ ಅಲ್ವಾ? ಆದ್ರಿಂದ ಗಾದೆ ಮಾತುಗಳು ನಮಗೆ ತುಂಬ ಸ್ಫೂರ್ತಿದಾಯಕ ವಿಷಯಗಳು. ಅವುಗಳನ್ನು ನಾವು ಆಳವಾಗಿ ಅರ್ಥೈಸ್ಕೊಳ್ಬೇಕು. ಅವುಗಳ ಅರ್ಥ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆಯಾಗಿದ್ದರೂ ಕೂಡ ಅದು ಪೂರ್ಣವಾದ ಅರ್ಥಪೂರ್ಣ ವಾಕ್ಯವಾಗಿರ್ತದೆ. ಮೊದಲನೇದು, ಆಪತ್ತಿಗಾದವನೇ ನೆಂಟ. ಕಷ್ಟಕಾಲದಲ್ಲಿ ಯಾರು ನಮಗೆ ಸಹಾಯ ಮಾಡ್ತಾರೆ ಅವರೇ ನಮ್ಮ ನೆಂಟರು. ಮಾತು ಬೆಳ್ಳಿ ಮೌನ ಬಂಗಾರ. ತುಂಬ ಮಾತಾಡ್ತಾ ಇದ್ರೆ ನಮ್ಮ ಸಮಯ ವ್ಯರ್ಥವಾಗ್ತಾ ಇರ್ತದೆ. ಅದರಿಂದ ಮೌನವಾಗಿರುವುದು ಬಂಗಾರ. ಮಾತಾಡ್ತಾ ಇದ್ರೆ ಅದು ಕೂಡ ಒಂದು ಒಳ್ಳೆಯ ಹವ್ಯಾಸವೇ, ಆದರೆ ಅದು ಮೌನದಷ್ಟು ತುಂಬ ಒಳ್ಳೆಯ ವಿಷಯ ಅಲ್ಲ. ಆದ್ದರಿಂದ ಮಾತು ಬೆಳ್ಳಿ. ಕೆಲವೊಂದು ವಿಷಯದಲ್ಲಿ ನಾವು ಮಾತನ್ನ ಆಡದೆ ಮೌನವಾಗಿರುವುದೇ ಸೂಕ್ತ ಅಲ್ವೇ ಮಕ್ಕಳೇ? ಅದರಿಂದ ಮಾತು ಬೆಳ್ಳಿ ಮೌನ ಬಂಗಾರ. ಮೂರನೇದು, ಅತಿ ಆಸೆ ಗತಿಗೇಡು. ಇದನ್ನು ನೀವು ತುಂಬ ಸಲ ಯೋಚನೆ ಮಾಡಿದ್ದೀರಿ ಹಾಗೂ ನಿಮಗಿದು ಅನಿಸಿದ್ದು ಕೂಡ ಇದೆ. ಅತಿಯಾಗಿ ಯಾವುದನ್ನಾದರೂ ಆಸೆ ಮಾಡಿಕೊಂಡ್ರೆ ನಿಮಗದು ಸಿಗೋದೇ ಇಲ್ಲ ಅಲ್ವಾ? ಅದರಿಂದ ಅತಿ ಆಸೆ ಗತಿಕೇಡು. ಆಳಾಗಿ ದುಡಿ ಅರಸಾಗಿ ಉಣ್ಣು. ಇದಕ್ಕೆ ಸರಿಯಾದ ಒಂದು ವಿಷಯ ಹೇಳ್ತೇನೆ. ನೀವು ಚೆನ್ನಾಗಿ ಅಭ್ಯಾಸ ಮಾಡಿದರೆ, ಓದು ಬರಹದಲ್ಲಿ ಸರಿಯಾಗಿ ನೀವು ಅಭ್ಯಾಸ ಮಾಡಿದರೆ ನಿಮಗೆ ಪೂರ್ಣ ಅಂಕಗಳು ಲಭಿಸ್ತವಲ್ಲ, ಅದನ್ನೇ ನಾವು ಹೇಳ್ಬೋದು. ನಾವು ಆಳಾಗಿ ದುಡಿ ಅಂದರೆ ತುಂಬ ಚೆನ್ನಾಗಿ ಓದ್ಕೊಂಡಿದ್ರಿ. ಅರಸಾಗಿ ಉಣ್ಣು, ಅದರ ಅರ್ಥ ಏನು? ನೀವು ತುಂಬ ಚೆನ್ನಾಗಿ ಮಾರ್ಕ್ಸ್ ತಗೊಂಡ್ರೆ ಎಲ್ಲರೂ ನಿಮ್ಮನ್ನು ಭೇಷ್ ಅಂತಾರೆ. ಮನೆಯಲ್ಲಿ ಅಪ್ಪ ಅಮ್ಮನಿಗೂ ಖುಷಿ ಆಗ್ತದೆ, ನಿಮ್ಮ ಟೀಚರ್ಸ್ ಕೂಡ ಖುಷಿ ಪಡ್ತಾರೆ. ಆದ್ದರಿಂದ ಚೆನ್ನಾಗಿ ಓದಿ ಚೆನ್ನಾಗಿ ಅಂಕಗಳನ್ನು ಗಳಿಸಬೇಕು. ಅದರಿಂದ ಆಳಾಗಿ ದುಡಿ ಅರಸಾಗಿ ಉಣ್ಣು. ನಾವು ಕೆಲಸವನ್ನು ಮಾಡಬೇಕು. ಹಾಗೆ ಅರಸಾಗಿ ಉಣ್ಣು ಅಂದರೆ ಅವನು ರಾಯಲ್ ಲೈಫ್ ಹೇಗಿರ್ತದೆ ನಿಮ್ಗೆ ಗೊತ್ತಿರ್ತದೆ. ಹಾಗೆ ಅರಸರ ರೀತಿಯಲ್ಲಿ ನಾವು ಊಟ ಮಾಡ್ಬೋದು. ಯಾವಾಗ? ಆಳಾಗಿ ದುಡಿದಾಗ ಮಾತ್ರ. ಸರಿಯಾದ ಪದವನ್ನು ಆರಿಸಿ ಗಾದೆಯನ್ನು ಪೂರ್ಣ ಮಾಡು. ಇಲ್ಲಿ ಮುಂದಿನ ಸಾಲುಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಪೂರ್ಣಗೊಳಿಸಿದ್ರಾಯ್ತು. ಯುಕ್ತಿ ಮೇಲು ಜುಟ್ಟಿಗೆ ಮಲ್ಲಿಗೆ ಹೂ, ಕೋಣ ನೀರಿಗೆ ಎಳೆಯುತ್ತೆ ಮಹಾರಾಯ. ಮೊದಲನೇದು ಶುರು ಮಾಡೋಣ. ಮಾಡಿದ್ದುಣ್ಣೋ ಮಹಾರಾಯ, ಎತ್ತು ಏರಿಗೆ ಎಳೆದರೆ ಕೋಣ ನೀರಿಗೆ ಎಳೆಯುತ್ತೆ. ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂ, ಶಕ್ತಿಗಿಂತ ಯುಕ್ತಿ ಮೇಲು. ಇವುಗಳೆಲ್ಲ ಗಾದೆ ಮಾತುಗಳು, ಅರ್ಥಪೂರ್ಣವಾದಂತಹ ಮಾತುಗಳಿವು. ಆದ್ದರಿಂದ ಇವುಗಳನ್ನು ಸರಿಯಾಗಿ ನೆನಪಿಟ್ಕೊಳ್ಳಿ ಮಕ್ಕಳೇ, ಹಾಗೂ ಅರ್ಥೈಸಿಕೊಳ್ಳಿ. ಈ ಪದಗಳನ್ನು ಸರಿಯಾದ ರೂಪದಲ್ಲಿ ಬರೆ. ಇಲ್ಲಿ ಕೊಟ್ಟಿರುವ ಪದಗಳು ಅಕ್ಷರಗಳು ಸರಿಯಾದ ರೂಪದಲ್ಲಿಲ್ಲ, ಆದ್ದರಿಂದ ಅದನ್ನು ಸರಿಯಾಗಿ ಮಾಡಬೇಕು. ಕುತೂಹಲ ಅಂತ ನಮ್ಗೆ ಅನ್ನಿಸ್ತದೆ, ಆದರೆ ಇಲ್ಲಿ ಬರೆದಿರುವಂತಹ ಕು ಸರಿಯಾಗಿಲ್ಲ. ಸರಿಯಾಗಿ ಬರೆಯೋಣ. ಕುತೂಹಲ. ನೋಡಿದ್ರಲ್ಲ, ಎಷ್ಟು ಒಂದು ಅಕ್ಷರ ಆ ಕಡೆ ಈ ಕಡೆ ಆದರೆ ಎಷ್ಟು ವಿಷಯದಲ್ಲಿ ಎಷ್ಟು ವಿಷಯಾಂತರವಾಗ್ತದೆ. ನೆಕ್ಸ್ಟ್ ಜಲಪಾತ. ಇಲ್ಲಿ ಜಾಲಪಾತ ಆಗಿದೆಯಲ್ಲ, ಅದನ್ನು ಜಲಪಾತ ಸರಿಯಾಗಿ ಹೇಳುವಂಥದ್ದು ಜಲಪಾತ. ಇಲ್ಲಿ ಶಿಕ್ಷಕ ಅಂತ ಕೊಟ್ಟಿದ್ದಾರೆ, ಇದು ಶಿಕ್ಷಕ ಆಗಬೇಕು. ನಿಡುಗಟ್ಟು, ಇದನ್ನ ನುಡಿಗಟ್ಟು ಅಂತ ಸರಿ ಮಾಡಿ ಬರೀಬೇಕು. ನಿಮಗಿದು ತಿಳಿದಿರಲಿ, ಗಾದೆ ಎಂದರೆ ನಾಣ್ಣುಡಿ. ಜನರು ತಮ್ಮ ಕಷ್ಟಕಾಲದಲ್ಲಿ ಏನನ್ನ ಅನುಭವಿಸಿದ್ರು ಹಿಂದಿನವರು, ಅದನ್ನ ಒಂದು ಗಾದೆಯ ರೂಪದಲ್ಲಿ ನಮಗೆ ಕೊಟ್ಟಿದ್ದಾರೆ. ಅದನ್ನ ನಾಣ್ಣುಡಿ ಅಂತ ಹೇಳಬಹುದು.